ಅಂಕೋಲ ತಾಲೂಕಿನ ಅಲಗೇರಿಯಲ್ಲಿ ನಿರ್ಮಾಣವಾಗಲಿರುವ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಿಂದ ಭೂಮಿ ಕಳೆದುಕೊಳ್ಳುವ ಸಂತ್ರಸ್ತರಿಗೆ ಸೂಕ್ತ ಪರಿಹಾರ ಸಿಗಬೇಕು. ನಾನು ಜನರ ಜೊತೆಗಿದ್ದು ಅವರಿಗಾಗಿ ನ್ಯಾಯ ಕೇಳಲು ಸುಪ್ರೀಂ ಕೋರ್ಟ್ಗೆ ಹೋಗಲು ಸಹ ಸಿದ್ಧ. ಸಂತ್ರಸ್ತರಿಗೆ ಗೊಂದಲ ಮೂಡಿಸದೆ ಸೀಬರ್ಡ್ ಮಾದರಿಯಲ್ಲೇ ಪರಿಹಾರ ಸಿಗಬೇಕೆಂದು ಶಾಸಕ ಸತೀಶ್ ಸೈಲ್ ತಿಳಿಸಿದರು. ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಸಂತ್ರಸ್ತರ ಜೊತೆಗೆ ಸಭೆ ನಡೆಸಿ ಮಾತನಾಡುತ್ತಿದ್ದರು. ಅಲಗೇರಿ ವಿಮಾನ ನಿಲ್ದಾಣ ಭೂಸ್ವಾಧೀನ ಪ್ರಕ್ರಿಯೆ ಕಳೆದ ಎರಡ್ ಸಾವಿರದ ಇಪ್ಪತ್ತರಲ್ಲಿ ನಡೆದಾಗ ಗೊಂದಲ ಸೃಷ್ಟಿಯಾಗಿದೆ ಎಂದು ಜನರು ಶಾಸಕರ ಗಮನಕ್ಕೆ ತಂದರು. ಸಭೆಯಲ್ಲಿ ಭಾಗಿಯಾದವರಲ್ಲಿ ಕೆಲವರು ಭೂಮಿಗೆ ಸೂಕ್ತ ಬೆಲೆ ನೀಡಬೇಕು, ಕೆಲವರು ನಾವು ಕಳೆದುಕೊಳ್ಳುವ ಭೂಮಿಗೆ ಪರ್ಯಾಯವಾಗಿ ಭೂಮಿ ನೀಡಬೇಕೆಂದು ಒತ್ತಾಯಿಸಿದರೆ ಕೆಲವರು ಯೋಜನೆಯನ್ನ ಕೈಬಿಡಬೇಕೆಂದು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕ ಸತೀಶ್ ಸೈಲ್, ಜನರಿಗೆ ನೀಡಿದ್ದ ಭರವಸೆ, ನೀಡಲಾಗುತ್ತಿರುವ ಪರಿಹಾರ ತಾರತಮ್ಯ ಇತ್ತು. ಗುಂಟೆಗೆ ಎರಡು ಪಾಯಿಂಟ್ ಏಳು ಐದು ಲಕ್ಷದ ಮೂರು ಪಟ್ಟು ನೀಡೋದಾಗಿ ಭರವಸೆ ನೀಡಿ ಬಳಿಕ ಒಂದು ಪಾಯಿಂಟ್ ಸೊನ್ನೆ ಎರಡು ಲಕ್ಷ ಪರಿಹಾರ ಕೊಡಲಾಗ್ತಿದೆ. ಹೀಗಾಗಿ ಜನರು ವಿರೋಧಿಸುತ್ತಿದ್ದಾರೆ. ಜಾಗಕ್ಕೆ ಜಾಗ ನೀಡುವ ಭರವಸೆಯನ್ನ ನೀಡಿದ್ದರು. ಇದೆಲ್ಲದರಿಂದ ಜನರ ಗೊಂದಲಕ್ಕೆ ಕಾರಣವಾಗಿದೆ. ನೌಕಾನೆಲೆ ಭೂಸ್ವಾಧೀನ ಮಾದರಿಯಲ್ಲೇ ದರ ಪರಿಹಾರ ನೀಡಬೇಕು. ಗ್ರಾಮಕ್ಕೊಂದು ದರ ನಿಗದಿಪಡಿಸಬಾರದು. ವಿಮಾನ ನಿಲ್ದಾಣಕ್ಕೆ ಎಪ್ಪತ್ತೆರಡು ಕುಟುಂಬದ ಜಾಗ ಹೋಗೋದ್ರಿಂದ ನಿರ್ವಹಣೆ ಮಾಡುವ ಕಂಪನಿ ಈ ಕುಟುಂಬಗಳ ತಲಾ ಒಬ್ಬರಿಗೆ ಉದ್ಯೋಗ ಕೊಡಬೇಕೆನ್ನುವ ಬೇಡಿಕೆಯನ್ನ ಮುಂದಿಡಲಾಗಿದೆ. ಅದರಂತೆ ಮನೆಗಳಿರುವ ಜಾಗ ಸ್ವಾಧೀನಗೊಳ್ಳುವುದಿದ್ರೆ ಅರವತ್ತು ಬೈ ತೊಂಬತ್ತು ಅಳತೆಯ ಫ್ಲಾಟ್ಗಳನ್ನ ಸಂತ್ರಸ್ತರಿಗೆ ಒದಗಿಸಬೇಕು. ಬೆಳಸೆ ಗ್ರಾಮದಲ್ಲಿ ಗುರುತಿಸಿದ ಜಾಗದ ಬದಲು ಬೊಗ್ರಿಬೈಲ್ ಹೊಸಗದ್ದೆಯಲ್ಲಿರುವ ಸರ್ಕಾರಿ ಜಾಗ ಒದಗಿಸಲು ಸೂಚಿಸಲಾಗಿದೆ ಎಂದರು. ಕಡುಬಡವರಿದ್ರೆ ಗ್ರಾಮ ಪಂಚಾಯತ್ ವಸತಿ ಯೋಜನೆಯಡಿ ಮನೆ ಮಂಜೂರು ಮಾಡಿಕೊಡಬೇಕೆಂದು ತಿಳಿಸಲಾಗಿದೆ ಎಂದರು. ಕಳೆದ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಜನರಿಗೆ ನೀಡಿದ ಭರವಸೆಯೇ ಬೇರೆ, ಇಂದು ಮಾಡುತ್ತಿರುವ ಕ್ರಮವೇ ಬೇರೆ. ಭೂಸ್ವಾಧೀನ ಆದ ಬಳಿಕ ನೋಟಿಫಿಕೇಶನ್ ಆಗಿ ಹಣ ಬಂದಿದೆ. ಆದರೆ ಎಲ್ಲವೂ ವ್ಯತ್ಯಾಸ ಆಗಿದ್ದರಿಂದ ಇಂದು ಜನರು ಸಾಕಷ್ಟು ಗೊಂದಲದಲ್ಲೇ ಇದ್ದಾರೆ. ಹಿಂದೆ ಸಾರ್ವಜನಿಕ ಸಭೆಯಲ್ಲೇ ಜಿಲ್ಲಾಧಿಕಾರಿ ಹಾಗೂ ಇನ್ನಿತರ ಅಧಿಕಾರಿ ವರ್ಗಗಳ ಸಮ್ಮುಖದಲ್ಲೇ ಜಮೀನಿಗೆ ಎರಡು ಪಾಯಿಂಟ್ ಏಳು ಐದು ಲಕ್ಷ ರೂಪಾಯಿ ನೀಡೋದಾಗಿ ಭರವಸೆಯನ್ನ ನೀಡಲಾಗಿತ್ತು. ಸರ್ಕಾರಕ್ಕೂ ಈ ಬಗ್ಗೆ ವರದಿಯನ್ನ ಸಲ್ಲಿಸಲಾಗಿದೆ ಎಂದು ತಿಳಿಸಲಾಗಿತ್ತು. ಆದರೆ ಸರ್ಕಾರದಿಂದ ಯಾವುದೇ ಮಾಹಿತಿ ಬಂದಿಲ್ಲ. ಅದರಂತೆ ಜಾಗಕ್ಕೆ ಜಾಗ ನೀಡಲಾಗುವುದು ಎಂದು ಭರವಸೆ ನೀಡಲಾಗಿತ್ತು. ಒಂದು ಕಡೆ ನೋಟಿಫಿಕೇಶನ್ ಮಾಡಿ ಜಾಗಕ್ಕೆ ಒಂದು ಪಾಯಿಂಟ್ ಎರಡು ಲಕ್ಷ ರೂಪಾಯಿ ನಿಗದಿ ಮಾಡಿದ್ದಾರೆ. ಅಲಗೇರಿಯಲ್ಲಿ ಒಂದು ಪಾಯಿಂಟ್ ಎರಡು ಲಕ್ಷ ರೂಪಾಯಿ, ಬೇಲೆಕೇರಿಯಲ್ಲಿ ಎಪ್ಪತ್ತಾರು ಸಾವಿರ ರೂಪಾಯಿ, ಬಾವಿಕೇರಿಯಲ್ಲಿ ಎಪ್ಪತ್ಮೂರು ಸಾವಿರ ರೂಪಾಯಿ ನಿಗದಿ ಮಾಡಿ ಪತ್ರ ನೀಡಿದ್ದಾರೆ. ಈ ಹಿಂದೆ ನೌಕಾನೆಲೆಗೆ ಭೂಸ್ವಾಧೀನದ ಸಂದರ್ಭದಲ್ಲಿ ಬಿಣಗಾದಿಂದ ಅಲಗೇರಿಯವರೆಗೆ ಜಮೀನು ಪಡೆದಿದ್ದಾಗ ಒಂದೇ ಬೆಲೆಯನ್ನ ನಿಗದಿ ಮಾಡಲಾಗಿತ್ತು. ಆದರೆ ಈಗ ವಿಮಾನ ನಿಲ್ದಾಣಕ್ಕೆ ಬೇಕಾದ ಹೆಚ್ಚುವರಿ ಜಮೀನು ಸ್ವಾಧೀನ ಮಾಡಿಕೊಳ್ಳುವ ಸಂದರ್ಭದಲ್ಲಿ ಒಂದೊಂದು ಗ್ರಾಮಕ್ಕೆ ಒಂದೊಂದು ದರ ನಿಗದಿ ಮಾಡಿ ಜನರಿಗೆ ಅನ್ಯಾಯ ಮಾಡಲಾಗಿದೆ. ಇದು ತಪ್ಪು ಕ್ರಮವಾಗಿದೆ. ಹೆಚ್ಚಿನ ಹಣ ನೀಡುವ ಕ್ರಮ ಆಗಬೇಕು ಎಂದರು. ಅನೇಕ ಜನರು ಮತ್ತೆ ನಿರ್ಗತಿಕರಾಗುತ್ತಿದ್ದಾರೆ ಎಂದರು. ಜಿಲ್ಲಾಧಿಕಾರಿ ಪ್ರಭುಲಿಂಗ ಕವಳಿಕಟ್ಟಿ, ಅಧಿಕಾರಿಗಳು ಉಪಸ್ಥಿತರಿದ್ದರು.
ಕಾರವಾರದ ವಿಧಾನಸಭಾ ಕ್ಷೇತ್ರದಲ್ಲಿ ಬರುವಂಥ ಅಂಕೋಲಾ ಭೂ ಸ್ವಾಧೀನ ಅಂದರೆ ಯಾವುದಕ್ಕೆ ಈ ವಿಮಾನ ನಿಲ್ದಾಣದ ಯೋಜನೆಗೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಏನು ಪ್ರಕ್ರಿಯೆ ನಡೆದಿತ್ತು, ಅದು ಜನರಿಗೆ ಬಹಳಷ್ಟು ಗೊಂದಲವಾಗಿದೆ. ಮತ್ತು ಜನರಿಗೆ ಹೇಳಿದ ವಿಷಯನೇ ಬೇರೆ, ಆದರೆ ಜನರಿಗೆ ಕೊಟ್ಟಂಥ ಭರವಸೆ ಬೇರೆ. ಮತ್ತು ಇವತ್ತು ಏನು ನೋಟಿಫಿಕೇಷನ್ ಆಗಿ ಹಣ ಬಂದಿದೆ ಅಂತ ಇವರು ಹೇಳ್ತಾರೆ, ಅದಕ್ಕೆ ನೋಡಿದರೆ ಭಾಳಷ್ಟು ಡಿಫ್ರೆನ್ಸ್ ಇದೆ. ಎರಡು ಲಕ್ಷ ಎಪ್ಪತ್ತೈದು ಸಾವಿರ ಗುಂಟೆಗೆ ಕೊಡ್ತಾರಂತ ಹೇಳ್ಕೊಂಡು ತರಿ ಯಾವುದು ಬಾಗಾಯತ್ ಜಮೀನಿಗೆ ಅಂದರೆ ಅದರ ಮೂರು ಪಟ್ಟು. ಆಮೇಲೆ ಸರ್ಕಾರದ ಅನುಮ ಇದು ಪ್ರಕಾರ ಎರಡು ಲಕ್ಷ ಎಪ್ಪತ್ತೈದು ಸಾವಿರ ಜಮೀನು ಕೊಡ್ತಾರಂತ ಹೇಳ್ಕೊಂಡು ಇವತ್ತು ರೇಟ್ಸ್ ನೋಡಿದರೆ ಅದಕ್ಕೆ ಒಂದು ಲಕ್ಷ ಎರಡು ಸಾವಿರ ಮಾಡಿದ್ದಾರೆ. ಮತ್ತು ಈ ರೇಟನ್ನು ನಮ್ಮ ಅಂಕೋಲಾದ ಎಲ್ಲ ನಾಗರಿಕರಿಗೆ ಯಾರ ಮುಂದೆ D C, A D C, A C public ಹಿಯರಿಂಗ್ನಲ್ಲಿ ಪಬ್ಲಿಕ್ಕಾಗಿ ಹೇಳಿದ್ದಾರೆ. ಏನಂತ ಹೇಳಿದರೆ, ನಿಮಗೆ ಈ ಜಮೀನನ್ನು ಎರಡು ಲಕ್ಷ ಎಪ್ಪತ್ತೈದು ಸಾವಿರಕ್ಕೆ ನಾವು ಮಾಡಿಕೊಡ್ತೇವೆ, ಸರ್ಕಾರಕ್ಕೆ ಇದರ ಲೆಟರನ್ನು ನಾವು ಕೊಟ್ಟಿದ್ದೇವೆ ಅಂತ ಹೇಳ್ಕೊಂಡು. ಸರ್ಕಾರದಲ್ಲಿ ಇದರ ಬಗ್ಗೆ ನಾವು ಮಾಹಿತಿಯನ್ನು ಕೇಳಿದಾಗ ಅವರು ಅದನ್ನು ಹಾಗೇ ಇಟ್ಟಿದ್ದಾರೆ. ಕ್ಯಾಬಿನೆಟ್ನಲ್ಲಿ ಇವತ್ತಿನ ತನಕ ಅದು ಬಂದಿಲ್ಲ. ಯಾಕೆ ಬಂದಿಲ್ಲ ಅಂತ ಹೇಳಿದರೆ, ಇವತ್ತಿನ ಒಂದು ಏನು ಅಧಿನಿಯಮ ಏನಿರ್ತದೆ ಸರ್ಕಾರದ ಅಧಿಸೂಚನೆಯ ಪ್ರಕಾರ ಮೂರು ವರ್ಷದ ರಿಜಿಸ್ಟ್ರೇಷನ್ ಅಂದರೆ ರಿಜಿಸ್ಟ್ರೇಷನ್ ವ್ಯಾಲ್ಯೂ ಅದನ್ನು ಎವರೇಜ್ ಮಾಡಿಕೊಂಡು ಆ ರೇಟಿಗೆ ಬಂದಾಗ ಅದು ಒಂದು ಲಕ್ಷ ಎರಡು ಸಾವಿರ ಬರ್ತದೆ. ಆ ಒಂದು ಲಕ್ಷ ಎರಡು ಸಾವಿರವನ್ನು ಎರಡು ಲಕ್ಷ ಎಪ್ಪತ್ತೈದು ಸಾವಿರ ಮಾಡೋದಿದ್ರೆ ಇಡೀ ಜಗತ್ತಿಗೆ ಅದನ್ನು ಏನಾಗಬೇಕಾಗ್ತದೆ, ಆ ಲಾ ಚೇಂಜ್ ಆಗಬೇಕಾಗ್ತದೆ. ಅಂದರೆ ಆ ಭೂ ಪರಿಹಾರ ಒಂದರ ಈಗ ಹೇಗೆ ಒಂದಕ್ಕೆ ಮೂರು ಪ್ರಕಾರ ಕೊಡ್ತಾರಲ್ಲ, ಅದಕ್ಕೆ ಒಂದಕ್ಕೆ ಆರಕ್ಕಿಂತ ಏಳು ಪ್ರಕಾರ ಏಳು ಇದಾಗ್ತದೆ. ಇದು ಎರಡು ಎಪ್ಪತ್ತೈದು ಅಂತ ಹೇಳಿದರೆ ಏಳರಿಂದ ಎಂಟು ಟೈಮ್ ಆಗ್ತದೆ. ಇದನ್ನು ನಮ್ಮ ಜನರಿಗೆ ಸುಳ್ಳು ಹೇಳಿದ್ದಾರೆ ಅವರು. ಮತ್ತು ಜಾಗಕ್ಕೆ ಜಾಗ ಕೊಡ್ತೇನೆ ಅಂತ ಹೇಳಿದರು, ಅದು ಪಾಪ ಸುಳ್ಳು ಹೇಳಿದ್ದಾರೆ. ಇವತ್ತು ನಮಗೆ ಆಫೀಸ್ನಲ್ಲಿ ಬಂದಾಗ ಡಿಟೇಲ್ ಅಂತ ತೆಗೆದಾಗ ಇದೆಲ್ಲ ಏನು ಬಂದಿದೆ, ಹೊರಗೆ ಬಂದಿದೆ. ಜಾಗಕ್ಕೆ ಜಾಗ ಕೊಡ್ತೇವೆ ಅಂತ ಹೇಳಿದರು. ಆಮೇಲೆ ಪ್ರತಿಯೊಬ್ಬರಿಗೂ ಏನು ಎಸ್ ಸಿ ಜನರಿಗೆ ಎರಡನೇ ಟೈಮ್ ಇವ್ಯಾಕ್ಯುಯೇಟ್ಸ್ ಆದಮೇಲೆ ಅವರಿಗೆ ಮನೆ ಕಟ್ಟಿಕೊಡ್ತೇವೆ, ಹದಿನೈದು ಲಕ್ಷ ಮನೆಗೆ ಕೊಡ್ತೇವೆ ಅಂತ ಹೇಳಿದರು. ಅದು ಅವರು ಇವತ್ತು ಅವರ ರೈಟಿಂಗ್ನಲ್ಲಿ ಇಲ್ಲ. ಈ ಥರ ಸುಳ್ಳು ಹೇಳಿಕೊಂಡು ಅವ್ರ ಹತ್ರ ಒಂದು ಸೈಡ್ ಏನು ಮಾಡಿದ್ದಾರೆ, ಪೇಪರ್ ವರ್ಕ್ ಮಾಡಿದ್ದಾರೆ, ಒಂದು ಸೈಡ್ ನೋಟಿಫಿಕೇಷನ್ ಒಂದು ಲಕ್ಷ ಎರಡು ಸಾವಿರಕ್ಕೆ, ಮತ್ತು ಅಲ್ಗೇರಿಯಲ್ಲಿ ಒಂದು ಲಕ್ಷ ಎರಡು ಸಾವಿರ, ಬೆಲೆಕೆರೆಯಲ್ಲಿ ಎಪ್ಪತ್ತಾರು ಸಾವಿರ, ಬಾವಿಕೆರೆಯಲ್ಲಿ ಎಪ್ಪತ್ತ್ಮೂರು ಸಾವಿರ, ಈ ಥರ ರೇಟನ್ನು ಫಿಕ್ಸ್ ಮಾಡಿ ಅವರಿಗೆ ex gratia plus three times ಮಾಡಿಕೊಂಡು ಈ ಥರ ಒಂದು ಲೆಕ್ಕವನ್ನು ಕೊಟ್ಟಿದ್ದಾರೆ.
ಜಿಲ್ಲೆಗೆ ಸರ್ಕಾರದಿಂದ ಜಾರಿಯಾಗಿರುವ ಕಾಮಗಾರಿ ಯೋಜನೆಗಳನ್ನು ನಿಗದಿಪಡಿಸಿದ ಅವಧಿಯೊಳಗೆ ಮುಗಿಸಿ ಸಾರ್ವಜನಿಕರಿಗೆ ಅದರ ಉಪಯೋಗವಾಗುವಂತೆ ಮಾಡಲು ಅಧಿಕಾರಿಗಳು ಜವಾಬ್ದಾರಿಯುತವಾಗಿ ಕಾರ್ಯನಿರ್ವಹಿಸುವಂತೆ ಲೋಕಸಭಾ ಸದಸ್ಯ ಅನಂತಕುಮಾರ್ ಹೆಗಡೆ ಹೇಳಿದರು.
ಕಾರವಾರದ ಜಿಲ್ಲಾ ಪಂಚಾಯತ್ ಸಭಾಭವನದಲ್ಲಿ ಆಯೋಜಿಸಲಾದ ದಿಶಾ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ವಿವಿಧ ಇಲಾಖೆಗಳ ಪ್ರಗತಿ ವರದಿಯನ್ನ ಪರಿಶೀಲಿಸಿ ಅಧಿಕಾರಿಗಳಿಂದ ಮಾಹಿತಿ ಪಡೆದುಕೊಂಡ ಸಂಸದರು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸುರಗಿ ಹೂಗಿಡಗಳನ್ನು ಬೆಳೆಯಲು ಸೂಚಿಸಿದರು. ಈ ಗಿಡದ ಹೂವಿನಲ್ಲಿ ಸುಮಾರು ಮೂವತ್ನಾಲ್ಕರಷ್ಟು ಸಿಗ್ಮಿಕ್ ಆಸಿಡ್ ದೊರೆಯುತ್ತದೆ. ಇದು ಅತ್ಯಂತ ಪ್ರಮುಖವಾದ ಸಿಗ್ಮಿಕ್ ಆಸಿಡ್ ಆಗಿದ್ದು, ಜಗತ್ತಿನ ಕೆಲವು ಔಷಧಿ ತಯಾರಿಸುವ ಕಂಪನಿಗಳು ಈ ಸಿಗ್ಮಿಕ್ ಆಸಿಡ್ ಉಪಯೋಗಿಸುತ್ತಾರೆ. ಇದು ಒಂದು ಕೆಜಿಗೆ ಸಾವಿರದ ಆರುನೂರು ಕೋಟಿ ರೂಪಾಯಿಗೆ ಬೆಲೆ ಬಾಳುತ್ತದೆ. ಇದು ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಅರಣ್ಯದಲ್ಲಿ ಬೆಳೆಯಲು ಪ್ರಯತ್ನಿಸೋಣ ಎಂದರು. ಆಯುಷ್ಮಾನ್ ಭಾರತ್ ಯೋಜನೆಯ ಅಡಿಯಲ್ಲಿ ಕಾರ್ಡುಗಳ ವಿತರಣೆಗೆ ಒಟ್ಟು ಹದಿಮೂರು ಲಕ್ಷ ಗುರಿ ನಿಗದಿಯಾಗಿದ್ದು, ಅದರಲ್ಲಿ ಇಲಾಖೆಯಿಂದ ನಾಲ್ಕು ಪಾಯಿಂಟ್ ಎರಡು ಐದು ಲಕ್ಷ ಕಾರ್ಡ್ಗಳನ್ನು ವಿತರಿಸಿದ್ದೀರಿ. ಉಳಿದ ಕಾರ್ಡ್ಗಳನ್ನು ತ್ವರಿತಗತಿಯಲ್ಲಿ ವಿತರಿಸಲು ಅಧಿಕಾರಿಗಳು ಕ್ರಮ ವಹಿಸಬೇಕು. ಕಾರ್ಡ್ಗಳನ್ನು ವಿತರಿಸಲು ಅಧಿಕಾರಿಗಳು ಒಂದು ರೂಪುರೇಷೆಯನ್ನ ಸಿದ್ಧಪಡಿಸಿ ಅದರ ವರದಿಯನ್ನ ಸಲ್ಲಿಸಬೇಕು. ನಿಗದಿಪಡಿಸಿದ ದಿನಾಂಕದೊಳಗೆ ಎಲ್ಲ ಕಾರ್ಡ್ಗಳನ್ನು ವಿತರಿಸಲು ಈ ಕೂಡಲೇ ಕ್ರಮ ವಹಿಸಲು ಸೂಚಿಸಿದರು. ಮುಂಡಗೋಡ್ಪಾಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿನ ಕೊಳವೆ ಬಾವಿಗಳಲ್ಲಿ ಬ್ಯಾಕ್ಟೀರಿಯಾದ ಮಾಲಿನ್ಯ ಅಂಶ ಕಂಡುಬರುತ್ತಿದ್ದು, ಆರೋಗ್ಯ ಇಲಾಖೆಯ ಸಹಾಯದಿಂದ ಅಂತಹ ನೀರನ್ನ ಪರೀಕ್ಷೆಗೆ ಒಳಪಡಿಸಿ ಆರೋಗ್ಯ ಇಲಾಖೆಯಿಂದ ಪ್ರಮಾಣಪತ್ರ ಪಡೆದು ಅಂತಹ ಕೊಳವೆ ಬಾವಿಗಳನ್ನು ಮುಚ್ಚಲು ಕ್ರಮ ಕೈಗೊಳ್ಳಲು ಅಧಿಕಾರಿಗಳಿಗೆ ಸೂಚಿಸಿದರು. ಸಭೆಯಲ್ಲಿ ಕಾರವಾರ ಅಂಕೋಲಾ ಶಾಸಕ ಸತೀಶ್ ಸೈಲ್, ಯಲ್ಲಾಪುರ ಶಾಸಕ ಶಿವರಾಂ ಹೆಬ್ಬಾರ್, ವಿಧಾನ ಪರಿಷತ್ ಸದಸ್ಯ ಗಣಪತಿ ಉಳ್ವೇಕರ್, ಜಿಲ್ಲಾಧಿಕಾರಿ ಪ್ರಭುಲಿಂಗ ಕವಳಿಕಟ್ಟಿ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಈಶ್ವರ್ ಕಾಂದು, ಕರ್ನಾಟಕ ವಿಕೇಂದ್ರೀಕರಣ ಮತ್ತು ಅಭಿವೃದ್ಧಿ ಸಮಿತಿಯ ಉಪಾಧ್ಯಕ್ಷ ಪ್ರಮೋದ್ ಹೆಗಡೆ ಹಾಗೂ ಜಿಲ್ಲಾ ಮಟ್ಟದ ಮತ್ತು ತಾಲೂಕು ಮಟ್ಟದ ವಿವಿಧ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು. ಸಾವಿಗೆ ಹೆದರದ ಕಾರ್ಯಕರ್ತರು ನಾವು, ಸೋಲಿಗೆ ಹೆದರ್ತೇವೆಯೇ? ಕೇಸರಿ ಹೆಗಲ ಮೇಲೆ ಮಾತ್ರವಲ್ಲ, ಹೃದಯದಲ್ಲಿಯೂ ಇರುತ್ತೆ ಎಂದು ಬಿಜೆಪಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಸಿಟಿ ರವಿ ಹೇಳಿದರು. ಹೊನ್ನಾವರ ಪಟ್ಟಣದ ಮೂಡಗಣಪತಿ ಸಭಾಭವನದಲ್ಲಿ ಬಿಜೆಪಿ ಜಿಲ್ಲಾ ಮಟ್ಟದ ಕಾರ್ಯಕರ್ತರ ಸಮಾವೇಶಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ಕೇಂದ್ರದಲ್ಲಿ ಕಾಂಗ್ರೆಸ್ ಅವಧಿಯಲ್ಲಿದ್ದ ಹಗರಣಗಳ ಸರಮಾಲೆ ಈಗ ಏಕಿಲ್ಲ ಎನ್ನುವುದು ಅರಿಯಬೇಕಿದೆ. ಬಿಜೆಪಿಯಿಂದ ಜನರ ಮನಸ್ಥಿತಿಯನ್ನ, ಪರಿಸ್ಥಿತಿಯನ್ನ ಬದಲಾಯಿಸಿದ್ದೇವೆ ಎಂದರು. ಮೇಕ್ ಇನ್ ಇಂಡಿಯಾ ಯೋಜನೆ ಮೂಲಕ ಇಲ್ಲಿಯೇ ಮೊಬೈಲ್ ತಯಾರಿಸಿ ರಫ್ತು ಮಾಡುತ್ತಿದ್ದೇವೆ. ನಾವು ಮನೆಯಲ್ಲಿ ದೀಪಾವಳಿ ಆಚರಿಸಿದ್ರೆ ಮೋದಿಯವರು ಸೈನಿಕರ ಜೊತೆ ಗಡಿಯಲ್ಲಿ ಹಬ್ಬ ಆಚರಿಸ್ತಾರೆ. ಇಂತಹ ಶ್ರೇಷ್ಠ ಚಿಂತನೆಗಳನ್ನ ಹೊಂದಿದ್ದಾರೆ. ಭಾರತ ವಿಶ್ವಗುರುವಾಗಲು ಮೋದಿ ಕಾರಣ. ಮೋದಿ ಅದಾನಿ ಅಂಬಾನಿ ಪರ ಎಂದು ವಿರೋಧಿಗಳು ಅಪಪ್ರಚಾರ ಮಾಡ್ತಾರೆ. ಆದರೆ ಮೋದಿಯವರು ದೀನದಲಿತರು, ದುರ್ಬಲರ ಏಳ್ಗೆ ಬಯಸುತ್ತಿದ್ದಾರೆ. ಅಂತವರನ್ನ ಗುರುತಿಸಿ ದೇಶದ ಗೌರವಾನ್ವಿತ ಹುದ್ದೆಗಳಿಗೆ ಅವಕಾಶ ನೀಡ್ತಾರೆ. ಸಿಎಂ ಸಿದ್ದರಾಮಯ್ಯರವರೇ ಘೋಷಣೆ ಮಾಡಿದ ಯೋಜನೆ ಯಥಾವತ್ತಾಗಿ ಜಾರಿಗೆ ತನ್ನಿ, ಇಲ್ಲವಾದರೆ ರಾಜೀನಾಮೆ ಕೊಟ್ಟು ಮನೆಗೆ ನಡೆಯಿರಿ ಎಂದರು.
ಮಾಜಿ ಸ್ಪೀಕರ್ ವಿಶ್ವೇಶ್ವರ ಹೆಗಡೆ ಕಾಗೇರಿ ಮಾತನಾಡಿ, ಸಿದ್ದರಾಮಯ್ಯ ಸರ್ಕಾರ ಸರ್ವಾಧಿಕಾರ ನಿರ್ಧಾರದಿಂದ ಶಿಕ್ಷಣ ಕ್ಷೇತ್ರ ಗೊಂದಲದ ಗೂಡಾಗಿದೆ. ಚುನಾವಣೆ ಪೂರ್ವ ನೀಡಿದ ಗ್ಯಾರಂಟಿ ಇದೀಗ ಷರತ್ತು ಹಾಕುವ ಮೂಲಕ ಜನತೆಯನ್ನ ಗೊಂದಲಕ್ಕೆ ಒಳಪಡಿಸಿದೆ. ದೇಶದ ಹಿತ, ರಾಜ್ಯದ ಹಿತದ ವಾತಾವರಣವನ್ನ ಹಿಂದಿನಿಂದಲೂ ಕಾಂಗ್ರೆಸ್ ಮಾಡದೆ ಜನತೆಯ ಮಧ್ಯೆ ದ್ವೇಷ ಭಾವನೆ ಮೂಡಿಸುತ್ತಲೇ ಬಂದಿದೆ. ಯಾರು ಹೇಳದ ಪಠ್ಯಪುಸ್ತಕ ಪರಿಷ್ಕರಣೆಗಳನ್ನ ಮಾಡಿ ಶಿಕ್ಷಣ ಮಂತ್ರಿ ಪುಸ್ತಕ ನೋಡುವ ಮೊದಲೇ ಪಠ್ಯ ಕೈಬಿಡಲು ಮುಂದಾಗಿರುವುದು ದುರಂತ ಎಂದರು.
ನಮಗೆ ಎಲ್ಲಿ ಹೋದ್ರು ನಾವೇ ನರೇಂದ್ರ ಮೋದಿ ಅವರು ಅಂತ ನಮ್ಮನ್ನು ಗುರುತಿಸಿ ಗೌರವಿಸ್ತಾರೆ, ನಾವು ಬಿಜೆಪಿಯವರು ಅನ್ನುವಂತ ಗುರುತಿಸಿ ಗೌರವಿಸೋದನ್ನ ನೋಡಿದ್ದೇವೆ. ಇಂಥ ವಾತಾವರಣದಲ್ಲಿ ಕೆಲಸ ಮಾಡುತ್ತಿರುವಂತಹವರು ನಾವು ಸುದೈವಿಗಳು. ಆ ವಿಷಯಗಳನ್ನೇ ಮುಖ್ಯವಾಗಿ ತಿಳಿಸೋದಕ್ಕೆ ಇವತ್ತು ಸಿ ಟಿ ರವಿ ಅವರ ನೇತೃತ್ವದ ತಂಡ ಇಲ್ಲಿ ನಾವು ಬಂದಿದ್ದೇವೆ. ಆದ್ರೆ ಇಲ್ಲಿ ನಾವು ಬೇರೆ ಬೇರೆ ವಿಷಯಗಳನ್ನ ಈ ತಂಡದಲ್ಲಿ ಇರುವಂತವರು ರಾಜ್ಯದ ಅಧ್ಯಕ್ಷ ಶ್ರೀಯುತ ನಳಿನ್ ಕುಮಾರ್ ಕಟೀಲ್ ಅವರ ಅಪೇಕ್ಷೆಯಂತೆ, ನಮ್ಮ ಹಿರಿಯ ಪದಾಧಿಕಾರಿಗಳ ನಾಯಕರ ಅಪೇಕ್ಷೆಯಂತೆ ಈ ಸಂದರ್ಭದಲ್ಲಿ ಬೇರೆ ಬೇರೆ ವಿಷಯಗಳನ್ನ ಸಹ ಕೆಲವು ಜೋಡಿಸಿಕೊಂಡಿದೆ. ನಾನು ನನಗೆ ಈ ಸಂದರ್ಭದಲ್ಲಿ ಜೋಡ್ ಈ ವಿಷಯವನ್ನ ಮಾತನಾಡೋದಕ್ಕೆ ಹೇಳಿರೋದು ಅಂದ್ರೆ, ಈ ಸರ್ಕಾರ ಒಂದು ವರ್ಷದ ಈ ಅವಧಿಯಲ್ಲಿ ಹೇಗೆ ಒಂದು ಗೊಂದಲದ ಗೂಡಿನ ಆಡಳಿತವನ್ನು ಪ್ರಾರಂಭದಲ್ಲಿ ಅದರ ಮೌಲ್ಯ ಹೋಯಿತು, ಆ ಶಬ್ದದ ಮೌಲ್ಯವನ್ನೇ ಕಳೆದ್ರು ಇವತ್ತು. ಕಾಂಗ್ರೆಸ್ದವ್ರು ಯಾವಾಗಲೂ ಸಣ್ಣ ಪುಟ್ಟದ್ದೇನು ಮಾಡುವುದಿಲ್ಲ, ಹೀಗೆ ಮಾಡಿದ್ರೆ ಶಬ್ದದ ಮೌಲ್ಯವನ್ನೇ ಕಳೆಯೋದು, ಎಲ್ಲ ಮೌಲ್ಯಗಳನ್ನೇ ಕಳೆಯುವಂಥದ್ದನ್ನೇ ಮಾಡ್ತಾರ ಅವರು. ಕಾಂಗ್ರೆಸ್ಸಿಗೆ ಜಾಯಮಾನ. ಈಗ ಈ ಗ್ಯಾರಂಟಿ, ಯಾವ ಗ್ಯಾರಂಟಿ ಬಗ್ಗೆ ಶುರು ಮಾಡಬೇಕು ನನ್ಗೆ ಗೊತ್ತಿಲ್ಲ. ಐದು ಗ್ಯಾರಂಟಿಗಳನ್ನಂತೂ ಹೇಳಿದ್ದಾರೆ. ಈಗ ಆ ಗ್ಯಾರಂಟಿಗಳಲ್ಲಿ ಗೃಹಜ್ಯೋತಿ ಎರಡ್ನೂರು ಯೂನಿಟ್. ನಾನು ಆ ಗ್ಯಾರಂಟಿಗಳ ಬಗ್ಗೆ ಒಂದೇ ಒಂದು, ನಾವೆಲ್ಲ ಈ ಸಭೆಯ ಮೂಲಕ ಒಕ್ಕೋರ್ಲಿಂದ ರಾಜ್ಯ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರಿಗೆ ಹೇಳೋಣ, ಚುನಾವಣೆ ಮೊದಲು ನೀವು ಯಾವ ಧ್ವನಿಯಲ್ಲಿ, ಯಾವ ಧಾಟಿಯಲ್ಲಿ ಎಲ್ಲ ಭಾಗ್ಯ, ಎಲ್ಲ ಈ ಗ್ಯಾರಂಟಿಗಳನ್ನ ನೀವು ಕೊಡ್ತೀರಿ ಅಂತ ಹೇಳಿದ್ರು, ಅದನ್ನ ಯಾವುದೇ ಕಂಡೀಷನ್ ಹಾಕದೆ ಆ ಎಲ್ಲ ಗ್ಯಾರಂಟಿಗಳನ್ನ ಕಾಂಗ್ರೆಸ್ ಸರ್ಕಾರ ಜಾರಿಗೆ ತರಬೇಕು ಅನ್ನುವಂತ ಒತ್ತಾಯವನ್ನು ಈ ಸಭೆಯಲ್ಲಿ ನಾವು. ನಿಮಗೆ ಲೇಖಕರು ಬೇಡ, ಲೇಖಕರ ಮೇಲೆ ದ್ವೇಷ ಇದೆ, ಅವರು ರಾಷ್ಟ್ರೀಯ ಹಿತಚಿಂತಕರು, ರಾಷ್ಟ್ರೀಯ ಹಿತಚಿಂತಕರ ಪಾಠಗಳು ಬೇಡ ಅಂತ ಅವರ ಹೆಸರಿರೋದಕ್ಕೆ ಅವರನ್ನು ತೆಗಿತಾ ಇದ್ದೀರಿ. ಅವರು ಅವ್ರು ಬರೆದಿರೋ ಪಾಠದಲ್ಲಿ ಒಂದು ಶಬ್ದ ತೆಗೆಯೋದಕ್ಕೆ ಸಾಧ್ಯ ಇಲ್ಲ. ಹೇಳಿ ಅವ್ರು ಯಾಕೆ ತೆಗೆದಿದ್ದೀವಿ ಅಂತ ರಾಜ್ಯದ ಜನರ ಎದುರಿಗೆ ಚಕ್ರವರ್ತಿ ಸೂಲಿಬೆಲೆ ಅವರು ಬರೆದಿರುವಂತಹ ಈ ಪಾಠದಲ್ಲಿರುವಂತಹ ಯಾವ ಶಬ್ದ, ಯಾವ ವಾಕ್ಯ, ಯಾವ ಪ್ಯಾರ ಇದು ಯೋಗ್ಯವಾಗಿಲ್ಲ ಮಕ್ಕಳಿಗೆ ಕಲಿಸ್ಲಿಕ್ಕೆ ಅನ್ನೋದನ್ನ ಶಿಕ್ಷಣ ಇಲಾಖೆಯವರು ಹೇಳಿ ಯಾಕೆ ತೆಗೆದಿದ್ದೀವಿ ಅಂತ ಹೇಳಿ. ಯಾವ ಪಾಠವೂ ತೆಗೆಯೋದಕ್ಕೆ ಅದು ಸಾಧ್ಯ ಇಲ್ಲ. ಒಳ್ಳೆಯ ನೀತಿ ಇದೆ, ಆ ಮಕ್ಕಳಿಗೆ ಆ ಸಂದರ್ಭದಲ್ಲಿ ಯಾವುದನ್ನು ಕಲಿಸ್ಬೇಕೋ ಅದನ್ನು ಕಲಿಸುವಂತ ವಿಷಯಗಳಿದೆ.
ಆದರೆ ತಮ್ಮ ರಾಜಕೀಯ ಸ್ವಾರ್ಥದ ಉದ್ದೇಶವನ್ನ ಈಡೇರಿಸಿಕೊಂಡು ಕೆಲವರು ಆ ಎಡಪಂಥೀಯ ವಿಚಾರಧಾರೆಯವರನ್ನ ಓಲೈಸಿಕೊಳ್ಳೋದಕ್ಕೆ ಸಿದ್ದರಾಮಯ್ಯನವರು ಮಾಡ್ತಿರುವಂತಹ ಈ ಷಡ್ಯಂತ್ರದ ಪರಿಣಾಮ ಇಡೀ ಶಿಕ್ಷಣ ಕ್ಷೇತ್ರಕ್ಕೆ.
ಮಾಜಿ ಸಚಿವ ಅರಗ ಜ್ಞಾನೇಂದ್ರ ಮಾತನಾಡಿ, ಕೇಂದ್ರದ ಮೋದಿ ನಾಯಕತ್ವದ ಆಡಳಿತ ಸುವರ್ಣಾಕ್ಷರದಲ್ಲಿ ಬರೆದಿಡುವಂತೆಯಾಗಿದೆ. ರಾಜ್ಯದಲ್ಲಿ ಕಾಂಗ್ರೆಸ್ ಗೆದ್ದಿಲ್ಲ, ವಂಚನೆಯ ಕಾರ್ಡ್ ಗೆದ್ದಿದೆ. ಕಾರ್ಡ್ ಪ್ರಿಂಟ್ ಮಾಡುವಾಗ ಅಧಿಕಾರಕ್ಕೆ ಬರುವ ಗ್ಯಾರಂಟಿ ಇರಲಿಲ್ಲ ಎಂದು ವ್ಯಂಗ್ಯವಾಡಿದರು.
ಮಾಡಿದ್ರು ಸಂವಿಧಾನವನ್ನು ಸಸ್ಪೆಂಡ್ ಮಾಡಿ ಲೋಕಸಭೆಯ ತನ್ನ ಅವಧಿಯನ್ನು ಒಂದು ವರ್ಷ ಮುಂದಾಕೊಂಡು ಚುನಾವಣೆಯಲ್ಲಿ ಚುನಾವಣೆ ನಡೆಸಿ ಗೆಲ್ಲಿಲ್ಲ, ಲೋಕಸಭೆಯಲ್ಲೇ ಕೂತು ನಿರ್ಣಯ ಮಾಡಿ ಒಂದು ವರ್ಷ ಮುಂದಾಕೊಂಡು ಬೇಕಾದ್ ನಾನು ಮಾಡ್ತೀನಿ ಅಂತ ರಾಹುಲ್ ಗಾಂಧಿ ಅವರು ಹೇಳ್ಬೇಕಲ್ಲ, ನಾನು ಅರ್ಜಿ ಮಾಡಿ ಸರಿ ಇದೆ ಅಂತ ಹೇಳಿ. ಯಾವ ಜನತಂತ್ರ ವ್ಯವಸ್ಥೆಯ ಬಗ್ಗೆ ಮಾತಾಡ್ತೀರಿ ನೀವು? ಮಾಧ್ಯಮದ ಮಿತ್ರರು ಇಲ್ಲಿದ್ದಾರೆ. ಬಹಳಷ್ಟು ಪತ್ರಿಕೆಗಳು ಸಂಪಾದಕೀಯವನ್ನು ಬ್ಲ್ಯಾಂಕ್ ಬಿಡ್ತಾ ಇದ್ರು ಪತ್ರಿಕೆಯಲ್ಲಿ, ನೀವೆಲ್ಲ ನೋಡಿದ್ರಲ್ಲಿ ಗೊತ್ತಿಲ್ಲ. ಎಪ್ಪತ್ತೈದು ಎಪ್ಪತ್ತಾರು ಒಂದು ಸುಮಾರು ಇಪ್ಪತ್ತಿಪ್ಪತ್ತೆರಡು ತಿಂಗಳುಗಳ ಕಾಲ ಸಂಪಾದಕೀಯವನ್ನು ಬರೀಲಿಲ್ಲ. ಒಂದು ಪತ್ರಿಕೆ ಹೊರಗೆ ಹೊರಡಬೇಕು ಅಂದ್ರೆ ರಾತ್ರಿ ಅದು ಸೆನ್ಸಾರಿಗೆ ಒಳಗಾಗಬೇಕಾಗಿತ್ತು ಪತ್ರಿಕೆ. ಸರ್ಕಾರದ ವಿರುದ್ಧ ಯಾವ್ದಾದ್ರು ಒಂದು ಸುದ್ದಿ ಬರೆದಿದ್ರೆ ಅದನ್ನು ಹೊಡೆದಾಕ್ತಿದ್ರು, ಪ್ರಕಟ ಮಾಡೋ ಹಾಗಿರಲಿಲ್ಲ. ಇವತ್ತು ಶಿವಮೊಗ್ಗದಲ್ಲಿ ಗೆದ್ದಿದ್ದಾರೆ ನಮ್ಮ ಚೆನ್ನಿ ಅಂತ, ಅವ್ರನ್ನ ಹೇಳ ಚನ್ನಬಸಪ್ಪ ಅವ್ರನ್ನ ಎಳ್ಕೊಂಡು ಬಂದು ಅವ್ರ ಅಣ್ಣ ತಮ್ಮರು ಮೂರು ಜನ ಎಳ್ಕೊಂಡು ಬಂದು ಜೈಲೊಳಗೆ ಹಾಕಿದ್ರು. ಇನ್ನು ಹೈಸ್ಕೂಲ್ ವಿದ್ಯಾರ್ಥಿಗಳವರು. ಈ ದೇಶದಲ್ಲಿ ನಡೆದಿರ್ತಕ್ಕಂಥ ರೀತಿ ಆರ್ ಎಸ್ ಎಸ್ ಅನೇಕ ಕಾರ್ಯಕರ್ತರು ಅಂಗವಿಕಲರಾದರು. ಪೊಲೀಸರು ಹೊಡೆದು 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 ಅವರ ಕೈಕಾಲು ಮುರಿದು, ನೀನು ಈ ಸರ್ಕಾರದ ವಿರುದ್ಧ ಇದೆಯಾ ಅಂತ.
ಪಶ್ಚಿಮಘಟ್ಟ ಕಾರ್ಯಪಡೆಯ ನಿಕಟಪೂರ್ವ ಅಧ್ಯಕ್ಷ ಗೋವಿಂದ್ ನಾಯ್ಕ್ ಸ್ವಾಗತಿಸಿದರು. ಬಿಜೆಪಿ ಜಿಲ್ಲಾಧ್ಯಕ್ಷ ವೆಂಕಟೇಶ್ ನಾಯ್ಕ್ ಪ್ರಾಸ್ತಾವಿಕ ಮಾತನಾಡಿದರು. ಮಾಜಿ ಸಚಿವ ಪ್ರಮೋದ್ ಮಧ್ವರಾಜ್, ವಿಧಾನ ಪರಿಷತ್ ಸದಸ್ಯ ಕೇಶವ್ ಪ್ರಸಾದ್ ಮಾತನಾಡಿದರು. ವೇದಿಕೆಯಲ್ಲಿ ಮಾಜಿ ಸಚಿವ ಕೋಟಾ ಶ್ರೀನಿವಾಸ್ ಪೂಜಾರಿ, ಗಿರೀಶ್ ಪಾಟೀಲ್, ಶಾಸಕ ದಿನಕರ್ ಶೆಟ್ಟಿ, ಮಾಜಿ ಶಾಸಕಿ ರೂಪಾಲಿ ನಾಯ್ಕ್, ಸುನಿಲ್ ನಾಯ್ಕ್, ಸುನಿಲ್ ಹೆಗಡೆ, ಹೊನ್ನಾವರ ಮಂಡಲಾಧ್ಯಕ್ಷ ರಾಜೇಶ್ ಭಂಡಾರಿ, ಎನ್ಎಸ್ ಹೆಗಡೆ, ಪ್ರಸನ್ನ ಕೆರೆಕೈ, ಶಿವಾನಿ ಶಾಂತಾರಾಮ್ ಉಪಸ್ಥಿತರಿದ್ದರು. ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ Mixer, grinder, fan, cooker, tawa, flask, micro ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ main road, Bhatkal, Indian bank ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.